Hi ಎಲ್ಲರಿಗೂ ನಮಸ್ಕಾರ. Welcome back to Harshitha vlogs. ಇನ್ನೇನು ನವರಾತ್ರಿ ಹಬ್ಬ, ದೀಪಾವಳಿ ಹಬ್ಬ ಒಂದಾದ್ಮೇಲೊಂದು ಬರ್ತಾನೆ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ತುಂಬಾ ಟೇಸ್ಟಿಯಾಗಿರೋ ಸಬ್ಬಕ್ಕಿ ರಸ್ಮಲಾಯ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡೋಣ ಅಂಥೇಳಿ ಈ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿನ ಒಂದು ಬೌಲ್ಗೆ ಹಾಕ್ಕೊಂಡು ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಈ ಸಬ್ಬಕ್ಕಿಯಿಂದ ಎಲ್ರಿಗೂ ಕೂಡ ಪಾಯಸ ಮಾಡೋದು ಗೊತ್ತೇ ಇರುತ್ತೆ, ಆದರೆ ಈ ರೀತಿ ಯಾರೂ ಟ್ರೈ ಮಾಡಿರಲ್ಲ. ನೀವೆಲ್ಲ ಟ್ರೈ ಮಾಡಿ ನೋಡಿ, ಒಂದು ಸರಿ ಮಾಡಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ಸಬ್ಬಕ್ಕಿನ ನಾವು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಅತಿಯಾದ ಉಷ್ಣಾಂಶ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ ಅನ್ನೋದು. ಆದರೆ ಇನ್ನೂ ಸಾಕಷ್ಟು ಪ್ರಯೋಜನಗಳಿದೆ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಸಬ್ಬಕ್ಕಿಯಲ್ಲಿ calcium, carbohydrates, fibre, magnesium, phosphorus ಈ ರೀತಿ ಮಲ್ಟಿವಿಟಮಿನ್ಸ್ ಹಾಗೆ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿನ ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡಿ ಹಾಗೆ ಒಂದು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಸಬ್ಬಕ್ಕಿ ಇವಾಗ ಚೆನ್ನಾಗಿ ನೆಂದಿದೆ. ಇದಕ್ಕೆ ನಾನು ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ನಾವು ನಮ್ಮನೇಲಿ ಸಕ್ಕರೆನ ಅತಿಯಾಗಿ ಬಳಸೋದಿಲ್ಲ, ನಾವು ಮಾಡ್ತಾ ಇರೋದು ರಸ್ಮಲಾಯ್ ಅಲ್ವಾ, ಹಾಗಾಗಿ ಸಕ್ಕರೆ ಬೇಕೇ ಬೇಕು. ಹಾಗಾಗಿ ನಾನು ಕಡಿಮೆ ಪ್ರಮಾಣದಲ್ಲೇ ಬಳಸ್ಕೋತಾ ಇದ್ದೀನಿ. ನಾನು ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳುವಾಗ ಮಿಕ್ಸಿ ಜಾರ್ಗೆ ಅಂಟುತ್ತೆ ಅನ್ನೋದಾದರೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ನೀವು ಮಿಕ್ಸಿ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ನಾನು ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿನೆಲ್ಲ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಗ್ರೈಂಡ್ ಮಾಡ್ಕೋಬೋದು. ಇದು ಸ್ವಲ್ಪ ತಿಕ್ಕಾಗಿದ್ದರೆ ನಾವು ರೌಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಉಂಡೆಗಳನ್ನ ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ನೀವು ಗುಲಾಬ್ ಜಾಮೂನ್ ಮಾಡೋವಾಗ ಯಾವ ರೀತಿ ಉಂಡೆಗಳನ್ನ ಮಾಡ್ತೀರೋ ಅದೇ ರೀತಿ ಉಂಡೆಗಳನ್ನ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾನು ಆವಾಗಲೇ ಹೇಳ್ತಿದ್ನಲ್ವ, ಸಬ್ಬಕ್ಕಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ಹಾಗೆ ಚೈತನ್ಯನ ತುಂಬುತ್ತೆ. ಹಾಗೆ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಫಾಸ್ಫರಸ್ ಕೂಡ ಇರೋದ್ರಿಂದ ನಮ್ಮ ಮೂಳೆ ಶಕ್ತಿನ ಹೆಚ್ಚಿಸುತ್ತೆ. ಹಾಗೆ ಫೈಬರ್ ಇರೋದ್ರಿಂದ ಈಸಿ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡುತ್ತೆ, ವೆಯ್ಟ್ ಲಾಸ್ ಜರ್ನಿಗೆ ಹೆಲ್ಪ್ ಮಾಡುತ್ತೆ, ಹಾಗೆ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಿಸುತ್ತೆ. ಇದು ಪ್ರೆಗ್ನೆನ್ಸಿ ವುಮೆನ್ಸ್ಗಂತೂ ತುಂಬಾ ಒಳ್ಳೆಯದು.
ನಾನು ಈ ರೀತಿ ಉಂಡೆಗಳನ್ನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡಾಯಿಗೆ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡು ಹಾಲನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಲ್ಗೂ ಕೂಡ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕ್ಕೊಂಡು ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಈ ರೀತಿ ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಲು ಸ್ವಲ್ಪ ಬಿಸಿಯಾಗಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಏಲಕ್ಕಿ ಪುಡಿನ ರೆಡಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಕುಟಾಣಿಗೆ ಎರಡು ಏಲಕ್ಕಿನ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಆ ಏಲಕ್ಕಿನ ಈ ಕುಟಾಣಿ ಒಳಗಡೆ ಸೇರಿಸಿ ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡು ನಾವು ಈ ರೀತಿ ಪುಡಿ ಮಾಡ್ಕೋಬೇಕಾಗತ್ತೆ. ನೀವು ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಏಲಕ್ಕಿ ಕುಟ್ಟೋವಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಬೇಗನೆ ಪುಡಿ ಆಗುತ್ತೆ. ಹಾಗಾಗಿ ಆ ಟಿಪ್ನ ಇಲ್ಲೂ ಕೂಡ ಫಾಲೋ ಮಾಡ್ತಾ ಇದ್ದೀನಿ, ನೀವು ಕೂಡ ಫಾಲೋ ಮಾಡಿ. ಏಲಕ್ಕಿನೆಲ್ಲ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಾದಮೇಲೆ ಹಾಲು ಕೂಡ ಕಾದಿದೆ. ಇದಕ್ಕೆ ನಾನು ಸಬ್ಬಕ್ಕಿ ಉಂಡೆಗಳನ್ನ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಒಂದಾದ್ಮೇಲೊಂದು ಸೇರಿಸ್ಕೊತಾ ಇದ್ದೀನಿ. ಈ ಸಬ್ಬಕ್ಕಿ ಉಂಡೆಗಳು ಹಾಲಲ್ಲಿ ಚೆನ್ನಾಗಿ ಬೇಯಬೇಕಾಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಈ ಸಬ್ಬಕ್ಕಿ ಉಂಡೆಗಳನ್ನ ಬೇಯಿಸ್ಕೊಳ್ಳಿ. ನಾನಿದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಹಸಿ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಈ ರಸ್ಮಲಾಯ್ಗೆ ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದ ಕಲರ್, ಟೇಸ್ಟ್, ಫ್ಲೇವರ್ ಹಾಗೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಹಾಗಾಗಿ ನಾನು ಇದನ್ನು ಸೇರಿಸ್ಕೋತಾ ಇದ್ದೀನಿ. ಸಬ್ಬಕ್ಕಿ ಉಂಡೆಗಳೆಲ್ಲ ಹಾಲಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಏಲಕ್ಕಿ ಪುಡಿನ ಕುಟ್ಟಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಗೆ ನಾನು ನಾಲ್ಕರಿಂದ ಐದು ಬಾದಾಮಿಗಳನ್ನ ಉದ್ದುದ್ದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೋತಾ ಇದ್ದೀನಿ. ಇವಾಗ ನಾವು ಗ್ಯಾಸ್ನ ಆಫ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಬೇಕಾದವರು ಫ್ರೀಝರಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬಾ ಯಮ್ಮಿಯಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಟ್ರೈ ಮಾಡಿ. ಹಾಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾವು ಕೂಡ ಊರಿಗೆ ಹೊರಡಬೇಕಾಯ್ತು. ಹಾಗಾಗಿ ಎಲ್ಲರೂ ಕೂಡ ಊರಿಗೆ ಬಂದಿದ್ದೀವಿ.
ನಮ್ಮ ಮಗಳಿಗೆ ಅಂತಲೇ ಅಲ್ಲ, ಎಲ್ಲ ಪುಟ್ಟ ಪುಟ್ಟ ಮಕ್ಳಿಗೂ ಪ್ರಾಣಿಗಳು ಪಕ್ಷಿಗಳು ಅಂದರೆ ತುಂಬಾ ಇಷ್ಟ. ನನ್ನ ಮಗಳು ಕೂಡ ಇಲ್ಲಿ ನಾಯಿ ಜೊತೆ ಆಟ ಆಡ್ತಾ ಇದ್ದಾರೆ. ಇದು ನಮ್ಮ ಅಣ್ಣ ಅವ್ರದ್ದು, ಅವರು ಕೂಡ ಬಂದಿದ್ದರು. ಹಾಗಾಗಿ ನನ್ನ ಮಗಳು ಅದ್ರ ಹತ್ರ ಹೋಗ್ಲೋ ಬೇಡವೋ, ಮುಟ್ಬೇಕೋ ಬೇಡವೋ ಅಂತ ಹೇಳಿ ಆಟ ಆಡ್ತಾ ಇದ್ದಾರೆ. ಬರೀ ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡವ್ರಿಗೂ ಕೂಡ ಪ್ರಾಣಿ ಪಕ್ಷಿಗಳು ಅಂದರೆ ಇಷ್ಟನೇ ಇರುತ್ತೆ. ಆದರೆ ಪುಟ್ಟ ಪುಟ್ಟ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಹಾಗೆ ನಮ್ಮ ದೊಡ್ಡಪ್ಪ ಅವ್ರ ಮನೆಯಲ್ಲಿ ಹಸು ಕೂಡ ಸಾಕಿದ್ದಾರೆ. ಹಾಗಾಗಿ ನಮ್ಮ ಅಪ್ಪಾಜಿ ನನ್ನ ಮಗಳನ್ನ ಕೂಡ ಇಲ್ಲಿ ಕರ್ಕೊಂಬಂದಿದ್ರು. ನೀವು ನೋಡ್ತಾ ಇರ್ಬೋದು, ಪ್ರಾಣಿಗಳೆಲ್ಲ ಮೂಕ ಪ್ರಾಣಿಗಳಾದ್ರೂ ಅವ್ರ ಫೀಲಿಂಗ್ಸ್, ಎಮೋಷನ್ ಎಲ್ಲ ಒಂದೇನೆ. ಇಲ್ಲಿ ಹಸು ಕರುನ ಹೇಗೆ ಮುದ್ದಾಡ್ತಾ ಇದೆ ನೋಡಿ. ನಮ್ಮ ಮಗಳು ಫಸ್ಟ್ ಟೈಮ್ ಇಷ್ಟು ಹತ್ರದಿಂದ ಹಸುಗಳನ್ನ ನೋಡ್ತಾ ಇರೋದು. ಹಾಗಾಗಿ ನಮ್ಮ ಅಪ್ಪಾಜಿ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ನನ್ನ ಮಗಳಿಗೆ ಕರುನ ಮುಟ್ಟಬೇಕು ಅಂತ ಆಸೆ, ಬಟ್ ಕರು ಹತ್ರ ಹೋಗೋದು ಬೇಡ ಅಂತ ಹೆದರ್ಕೊಂಡು ಇಲ್ಲೇ ಕೂತ್ಕೊಂಡಿದ್ದಾರೆ.
ಹೂ ಅಂಬ ಪಾಪ ಅಂಬ ಪಾಪ ಅದು
ಅಂಬಾ ಅಂಬಾ
ಬಾ, ಹುಲ್ ಕೊಡೋಣ ಬಾ, ತಿನ್ ತಿನ್ಸ್ತೀಯಾ?
ನೋಡಂತ
ಬಾ.
ಅಲ್ಲಿ ಕೂತ್ಸತ್ಯಾ?
ಜಂಪ್ ಮಾಡಿ, ಜಂಪ್ ಬಾ.
ಒಂದ್ ಎರಡು ಮೂರು ಮುಂದೆ ಬಿಡ್ತಾನೆ. ಹ್ಮ್ ಆಮೇಲೆ ಆಮೇಲೆ ಮುಟ್ಟಲ್ಲ ಬಿಡು.
ಏನು ಆಗಲ್ಲ ನೋಡ, ಎಷ್ಟು ಚೆನ್ನಾಗೈತೆ ನೋಡಲ್ಲಿ.
ಅದೇನೆ
ಮುಟ್ಟನ ಬಾ, ತಿನ್ ಬಾ.
ತಿನ್ನಲ್ಲ ಅದು. ಹಾವು ತಿಂಬುತ್ತೆ ತಡಿ. ಬಿಡ. ಇದು ಇದು
ಯಾವ ಹುಲ್?
ಹುಲ್ ತಿನ್ ಹುಲ್ ತಿಂದು ಬೇಕಾದ್ರೆ ಅದು ಹೊಟ್ಟೆ ತಿಂತೈತೆ. ಅಗೋ ಗೋ ಗೋ ಹೆಂಗಾಡುತ್ತೆ ನೋಡೋದು. ಸಣ್ಣ ಹುಲ್ಲು ಆಗ್ಬೇಕು, ಸಜ್ಜೆ ಕಡ್ಗಿನ.
ಹ್ಮ್, ಇದು ಸಜ್ಜೆದಾ?
ಇದು ಇದು
ಹ್ಞೂ.
ಅದು ಕಾಡು ಸಜ್ಜೆ ಅಂತ ಹೇಳ್ತಾನೆ.
ಅಂತ ಹುಲ್ಲಾದ್ರೆ ತಿನ್ ತಿನ್ಬೇಕಾದ್ರೆ ಹಂಗೆ ಅದು.
ಹ್ಮ್.
ತಿನ್ನುತ್ತೆ ತಿನ್ನುತ್ತೆ ಇಕ್ಕು ಐತಿ.
ತಿನ್ನು.
ಒಂಬತ್ತುವರೆ ತಿಂಗಳು.
ಒಂಬತ್ತುವರೆ ಇಲ್ಲ, ಒಂಬತ್ತು ತಿಂಗಳ ತುಂಬಿ ಹತ್ರಕ್ಕೆ.
ಅದ ಆಟ. ಒಂಬತ್ತು ದಿನ.
ನಮ್ಮ ಮಗಳಂತೂ ಊರಿಗೆ ಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ.
ಏನ್ ಪಾಪು ಅದು?
ಅಲ್ಲೆರಡು ಲೈಟ್.
ಯಾರ್ದು ಮನೆ ಇದು?
ಚಿಕ್ಕಿ. ಹ್ಮ್, ಅದೇ ಅದು ಚಿಕ್ಕಿ ಯಾರ್ದು?
ಚಿಕ್ಕಿ.
ನಿಂದ. ಹ್ಮ್, ತಾತ ಯಾರ್ದು? ನಿಂದ. ಅಮ್ಮ ಫ್ಯಾನ್
ಮನೆ ಯಾರ್ದಮ್ಮ? ಚಿಚ್ಚಿದ ಮನೆ ಯಾರ್ದು?
ಸತೀಶ ಬಾ.
ಮನೆ ಯಾರ್ದು ಪಾಪು? ಪಾಪು ಮನೆ ಯಾರ್ದು ಇದು?
ಹಾಗೆ ನಾವು ಲಾಸ್ಟ್ ಟೈಮ್ ಊರಿಗೆ ಬಂದಾಗಲೇ ನಮ್ಮ ಮನೆಗೆ ಚಿಮ್ನಿನ ತಂದಿದ್ವಿ, ಬಟ್ ಫಿಕ್ಸ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಸರಿ ಕೂಡ ಬಂದಿದ್ದೀವಲ್ವಾ, ಹಾಗೆಯೇ ಈ ಕೆಲಸನೂ ಮುಗಿಸ್ಕೊಂಬಿಡೋಣ ಅಂಥೇಳಿ ಇನ್ಸ್ಟಾಲೇಷನ್ ಮಾಡಿಸ್ಕೊತಾ ಇದ್ದೀವಿ. ಈ ಚಿಮ್ನಿಗಳೆಲ್ಲ ಇತ್ತೀಚೆಗೆ ಬಂದಿರೋದು. ಆಗಿನ ಕಾಲದಲ್ಲೆಲ್ಲ ಎಂತೆಂಥ ಇಂಜಿನಿಯರ್ಸ್ ಇದ್ರು ಗೊತ್ತಾ? ನಿಮಗೆಲ್ಲ ಗೊತ್ತಿದೆ, ಆಗಿನ ಕಾಲದಲ್ಲೆಲ್ಲ ಅಡುಗೆ ಮಾಡೋವಾಗ ಸೌದೆ ಒಲೆನ ಬಳಸ್ತಿದ್ರು. ಆ ಸೌದೆ ಒಲೆಗೆ ಹೊಗೆಗೂಡನ್ನ ಕಟ್ಟಿಸ್ಕೊಂಡ್ಬಿಡ್ತಿದ್ರು. ನಾವು ಯಾವುದೇ ರೀತಿ ಅಡುಗೆ ಮಾಡಲಿ ಆ ಹೊಗೆ ಎಲ್ಲ ಈ ಹೊಗೆಗೂಡು ಮೂಲಕನೇ ಹೊರಗಡೆ ಹೋಗ್ತಾ ಇತ್ತು. ಈಗಿನ ಜನ್ರೇಷನಲ್ಲಿ ಹಳೆ ಕಾಲದ ಟೆಕ್ನಾಲಜೀಸ್ನ ಯೂಸ್ ಮಾಡಿಕೊಂಡು ಅದನ್ನೇ ಸ್ವಲ್ಪ ಮಾಡ್ರನೈಸ್ ಮಾಡಿ ಈ ರೀತಿ ಚಿಮ್ನಿಗಳನ್ನ ಮಾರ್ಕೆಟಿಗೆ ತರ್ತಾ ಇದ್ದಾರೆ ಅಷ್ಟೇ. ಸೊ ನಿಜವಾಗ್ಲೂ ಹೇಳಬೇಕಂದ್ರೆ ಬೆಸ್ಟ್ ಇಂಜಿನಿಯರ್ಸ್ ಆಗಿನ ಕಾಲದವರೇ.
ಮಾಡುತ್ತಂದ್ರೆ ಹೊಗೆ, ಅಡುಗೆ ಮಾಡಿರೋ ಹೊಗೆಯಿಂದ ಏನು ಕ್ಲೋರೈಡ್ ಬರುತ್ತೋ ಅದನ್ನು ಏರ್ ಔಟ್ ಮಾಡುತ್ತೆ.
ಹ್ಮ್ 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 ಹ್ಮ್
ಇದರಲ್ಲಿ ತ್ರೀ ಟೈಪ್ಸ್ ಇರುತ್ತೆ. ಇದು ಒನ್ ಟೈಪ್ ಇರುತ್ತೆ.
ಹ್ಮ್
ಮಾಮೂಲು ನಾರ್ಮಲ್ ಟೀಗಿ ಏನಾದರೂ ಮಾಡ್ಕೊಳಂಗಿದ್ರೆ ಈ ಟೈಪ್ ಮಾಡ್ಕೋಬೋದು.
ಓಕೆ.
ಬೇರೆ ಜಾಸ್ತಿ ಒಗ್ಗರಣೆದು ಏನಾದರೂ ಹೊಗೆ ಥರ ಬರೋದಿದ್ರೆ ಟೂ ಮಾಡ್ಕೋಬೋದು.
ಹ್ಮ್ ಹ್ಮ್
ಚಪಾತಿ, ಈಗ ನಾನ್ ವೆಜ್ ಆ ಥರ ಏನಾದರೂ ಮಾಡ್ಕೋಬೇಕಾದ್ರೆ ತ್ರೀ ಟೈಪಲ್ಲಿ ಇರುತ್ತೆ.
ಹ್ಮ್
ಇದು ವಿತಿನ್ ಅಡುಗೆ ಮಾಡಾದ್ಮೇಲೆ ನೀವು ಏನಾದರೂ ಆಫ್ ಮಾಡಬೇಕಂದ್ರೆ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಬಿಟ್ಟು ಆಫ್ ಮಾಡಬೇಕು.
ಹ್ಮ್
ಆನ್ ಮಾಡ್ಬೇಕಂದ್ರೆ ರೈಟ್ ಸೈಡಿಗೆ ಮಾಡಬೇಕು, ಆಫ್ ಮಾಡ್ಬೇಕಂದ್ರೆ ಲೆಫ್ಟ್ ಸೈಡಿಗೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳು ಏನಾದರೂ ಅಡುಗೆ ಮಾಡಬೇಕಾದ್ರೆ ಕೈಯೆಲ್ಲ ತೊಳ್ಕೊಂಡಿರ್ತಾರೆ, ಒದ್ದಿರುತ್ತೆ, ಟಚ್ ಮಾಡಬಾರ್ದು.
ಹ್ಮ್
ಯಾಕಂದರೆ ಇದು ಸೆನ್ಸರ್ ವೈಸ್ ಇರುತ್ತೆ. ಸೆನ್ಸರಲ್ಲಿ ನೀವು ರೈಟ್ ಆ್ಯಂಡ್ ಲೆಫ್ಟ್ ಎರಡೂ ಸೈಡ್ ಮಾಡ್ಕೋಬೋದು. ಇವಾಗ ನಾನು ತ್ರೀ ಟೈಪಲ್ಲಿ ಮೂವ್ಮೆಂಟಲ್ಲಿ ಮಾಡಿದ್ದೀನಿ, ತ್ರೀ ಟೈಪ್ ಮಾಡಲ್ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇವಾಗ ಸಿಕ್ಸ್ಟಿ ಸೆಕೆಂಡ್ಸ್ ಆನಲ್ಲಿ ಬಿಟ್ಟಿರಿ. ಯಾಕಂದರೆ ಆ ಕಡೆ ಈ ಕಡೆ ಏನಾದರೂ ಹೊಗೆ ಏನಾದರೂ ಇದ್ದರೆ ಅದು ಎಲ್ಲ ತಗೊಳಕ್ಕೆ ಒಂದು sixty seconds, one minute with sixty seconds ತಗೊಂಡಿರುತ್ತೆ.
ಹ್ಮ್
ನೀವು of ಮಾಡ್ಬೇಕಂದ್ರೆ ಎರಡು ಸರಿ ಆಫ್ ಮಾಡಿದರೆ ಮುಗೀತು.
Okay okay, thank you.
Okay, thank you.
ಇವರು ಚಿಮ್ನಿನ ಇನ್ಸ್ಟಾಲೇಷನ್ ಮಾಡಿ ಅದ್ರ ಬಗ್ಗೆ ಯೂಸೇಜ್ನ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಹಾಗೆ ನಮ್ಮ ದೊಡ್ಡಮ್ಮವ್ರೂರು ನಮ್ಮೂರ ಹತ್ರದಲ್ಲೇ ಇರೋದ್ರಿಂದ ದೊಡ್ಡಮ್ಮವ್ರೂರಿಗೂ ಕೂಡ ಹೋಗಿದ್ವಿ.
ಕೆನ್ನೆ ಕೊಡ್ಬೇಕು ಬಂಗಾರು.
ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾವು ಕೂಡ ನಮ್ಮೂರಿಗೆ ವಾಪಸ್ ಬಂದ್ವಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.